ವಿವಿಧ ಕಡೆಯಿಂದ ಬಂದಿರುವಂತಹ ಅಂಗನವಾಡಿ, ಬಿಸಿ ಊಟ, ಆಶಾ ಎಲ್ಲ ನೌಕರ ಬಂಧುಗಳೇ, ನಾವು ಇವತ್ತು ಹೋರಾಟಕ್ಕೆ ಇಲ್ಲಿ ಬಂದಿರುವಂತಹ ಪ್ರಮುಖವಾದಂತಹ ಉದ್ದೇಶ, ಸುಮ್ಮನೆ ಹುಬ್ಳಿ ನೋಡ್ಲಿಕ್ಕೆ ಬಂದಿದೀವ ನಾವು? ಇಲ್ಲ. ಈ ಹೋರಾಟಕ್ಕೆ ಬರುವ ಮೊದಲೇನೆ ಕರ್ನಾಟಕ ರಾಜ್ಯದ 4 ಸೆಂಟ್ರಲ್ ಮಿನಿಸ್ಟರ್ಗಳು ಯಾರಿದ್ದಾರೆ, ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಹಾಗೇನೆ ಶೋಭಾ ಕರಂದ್ಲಾಜೆ ಅವರು ಮತ್ತು ಸೋಮಣ್ಣರವರು, 4 ಕೇಂದ್ರ ಸಚಿವರಿಗೆ ನಮ್ಮ ಮನವಿಯನ್ನ ನೀಡಿ ನಮ್ಮ ಬೇಡಿಕೆಗಳ ಬಗ್ಗೆ ಮನವರಿಕೆಯನ್ನ ಮಾಡಿದೀವಿ. ಇಲ್ಲಿ ಸಹ ಒಂದು 15 ದಿವಸದ ಹಿಂದೆ ಪತ್ರಿಕಾಗೋಷ್ಠಿಯನ್ನ ಕರೆದು ನಮ್ಮ ಬೇಡಿಕೆಗಳ ಬಗ್ಗೆ ಮನವರಿಕೆಯನ್ನ ಮಾಡಿದೀವಿ ಮತ್ತು ಅವರಿಗೆ ಸಂಬಂಧಪಟ್ಟವರಿಗೆ ಮನವಿ ಪತ್ರವನ್ನ ಕಳಿಸಿದೀವಿ. ನಾವು ಹೋರಾಟಕ್ಕೆ ಬರುವಂತಹ ಸಂದರ್ಭದಲ್ಲಿ ಈ ಭಾಗದಿಂದ ಆಯ್ಕೆಯಾಗಿ ಹೋಗಿರುವಂತಹ ಪ್ರಹ್ಲಾದ್ ಜೋಶಿ ಸರ್ ಅವರು ನಮ್ಮ ಭಾಗಕ್ಕೆ ಇಡೀ ಹೆಣ್ಣು ಮಕ್ಕಳು ಬೇರೆ ಬೇರೆ ವಿಭಾಗದಿಂದ ಬರ್ತಾರೆ, ನಮ್ಮ ಸಮಸ್ಯೆಗಳೇನು ಅನ್ನೋದನ್ನ ಆಲಿಸ್ಲಿಕ್ಕೆ ಅವರು ಇರಬೇಕಿತ್ತು. ನಮ್ಗೆ ಗೊತ್ತಿದೆ, ಡೆಲ್ಲಿಯಲ್ಲಿ ಇವತ್ತಿನಿಂದ ಸೆಷನ್ ನಡೀತಾ ಇದೆ ಅನ್ನೋದು ನಮಗೆ ಗೊತ್ತಿದೆ. ನಾವು ಹೋರಾಟಕ್ಕೆ ಬರುವ ಮೊದಲನೇ ನಿಮಗೆ ನಮ್ಮ ಬೇಡಿಕೆಗಳ ಬಗ್ಗೆ ಮನವರಿಕೆಯನ್ನು ಮಾಡಿದೀವಿ. ಆ ಸೆಷನ್ ನಲ್ಲಿ ನಮ್ಮ ಬೇಡಿಕೆಗಳ ಬಗ್ಗೆ ನೀವು ಮಾತಾಡ್ತೀರಾ ಅನ್ನೋದು ನಮ್ಮ ಮೊದಲ ಮೂಲಭೂತವಾದಂತಹ ಪ್ರಶ್ನೆ. ಕಳೆದ 2018ರಿಂದ ಕೇಂದ್ರ ಸರ್ಕಾರ ಬಿಸಿ ಊಟ ಅಂಗನವಾಡಿ ನೌಕರರಿಗೆ 1 ರೂಪಾಯಿ ಸಹ ವೇತನವನ್ನ ಜಾಸ್ತಿ ಮಾಡಿಲ್ಲ. ಕಳೆದ 2009ರಿಂದ ಬಿಸಿ ಊಟದ ನೌಕರರಿಗೆ 1 ರೂಪಾಯಿ ಕೂಡ ಜಾಸ್ತಿ ಮಾಡಿಲ್ಲ. 2018ರಿಂದ ಆಶಾ ನೌಕರರಿಗೆ 1 ರೂಪಾಯಿ ಜಾಸ್ತಿ ಮಾಡಿಲ್ಲ. ಈ ದೇಶದ ಹೆಣ್ಮಕ್ಳ ಬಗ್ಗೆ ನೀವು ಮಾತಾಡ್ತೀರಿ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೀರಿ, ಹೆಣ್ಮಕ್ಳ ಸಬಲೀಕರಣದ ಬಗ್ಗೆ ಮಾತಾಡ್ತೀರಿ, ಹೆಣ್ಮಕ್ಳನ್ನ ಮಾತೆಯರಾಗಿ ನೋಡ್ತೀರಿ, ಇಡೀ ದೇಶದಲ್ಲಿರುವಂತ ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿಯರಂತ ಹೇಳ್ತೀರಿ. ಈ ಭಾಗದಲ್ಲಿ ಕೆಲಸ ಮಾಡ್ತಿರುವ 56 ಲಕ್ಷ ಜನ ಹೆಣ್ಮಕ್ಳು ನಿಮ್ಗೆ ಯಾರು ಹೆಣ್ಮಕ್ಳಾಗಿ ಕಾಣಿಸ್ಲಿಲ್ವಾ ಅನ್ನೋದು ನಾವು ಕೇಳ್ತಾ ಇದ್ದೀವಿ. ನಿಮಗೆ ಯಾಕೆ ಇವತ್ತು ಈ ಭಾಗದಲ್ಲಿ ಕೆಲಸ ಮಾಡ್ತಿರೋ ಬಗ್ಗೆ ತಾರತಮ್ಯ ಅಂತ ಕೇಳ್ತೀವಿ. ಬೇರೆ ಬೇರೆ ನಿಮ್ಮ ಮಿನಿಸ್ಟರ್ಗಳಿಗೆ ನೀವು ವೇತನವನ್ನ ಜಾಸ್ತಿ ಮಾಡ್ಕೋತೀರಿ, ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡೋರ್ ಬಗ್ಗೆ ನಿಮಗೆ ಕಾಳಜಿ ಇರುತ್ತೆ. ಇಡೀ ಆಹಾರವನ್ನ, ಆರೋಗ್ಯವನ್ನ, ಶಿಕ್ಷಣವನ್ನ, ಈ 3 ವಿಭಾಗವನ್ನ ನಾವೇನೆ ಕಾಪಾಡ್ತಾ ಇರೋದು. ನಾವಿವತ್ತು ಸರ್ಕಾರಕ್ಕೆ ಹೇಳಬೇಕಾಗಿದೆ, ನಾವಿವತ್ತು ಕೆಲಸವನ್ನ ಮಾಡ್ಲಿಲ್ಲ ಅಂತಂದ್ರೆ ಈ 3 ವಿಭಾಗವನ್ನ ಇವತ್ತು ನೀವು ಯಾರು ಹೇಳ್ಕೊತಾ ಇದ್ದೀರಿ? ಶಿಕ್ಷಣಕ್ಕೆ ಎರಡನೇ ಆದ್ಯತೆ ಬಿಸಿ ಊಟದ ಯೋಜನೆ, ಪೌಷ್ಟಿಕ ಆಹಾರವನ್ನ ಕೊಡೋದ್ರಲ್ಲಿ ಅಂಗನವಾಡಿ 1ನೇ ಸ್ಥಾನ, ಆರೋಗ್ಯವನ್ನ ಕಾಪಾಡ್ಲಿಕ್ಕೆ 3ನೇ ಸ್ಥಾನ ಅಂತ ಏನು ಆಶಾದವರ ಬಗ್ಗೆ ಮಾತಾಡ್ತೀರಿ? ಈ ನೌಕರರನ್ನ ಯಾಕೆ ಕಡೆಗಣಿಸಿದಿರಿ? ನಿಮ್ಮ ಉದ್ದೇಶ ಏನು? ಕೇಂದ್ರ ಸರ್ಕಾರದಲ್ಲಿ ಬೇರೆ ಬೇರೆ ಎಲ್ಲದಕ್ಕೂ ಹಣವನ್ನ ವ್ಯಯ ಮಾಡ್ಲಿಕ್ಕೆ ನಿಮ್ಮ ಹತ್ರ ಹಣ ಇರುತ್ತೆ. ಆದ್ರೆ ಇಡೀ ದೇಶದ ಬೆನ್ನೆಲುಬಾಗಿ ಕೆಲಸ ಮಾಡ್ತಿರುವಂತಹ ಅಂಗನವಾಡಿ ನೌಕರರಿಗೆ, ಬಿಸಿ ಊಟದ ನೌಕರರಿಗೆ, ಆಶಾ ನೌಕರರಿಗೆ ವೇತನವನ್ನ ನಾವು ಏನು ಕೇಳಿದೀವಿ? ನಿಮ್ಮ ಕುರ್ಚಿಯನ್ನ ಕೇಳಿಲ್ಲ ಸ್ವಾಮಿ. ನಾವು ಕೇಳ್ತಾ ಇರೋದು ನಮ್ಮ ಹೊಟ್ಟೆಯನ್ನ ಕಟ್ಕೊಳ್ಳಿಕ್ಕೆ ನಮ್ಮ ಮನೆಯಲ್ಲಿರುವಂತಹ ಜನರನ್ನ ನಾವು ಸಾಕ್ಬೇಕಾಗಿದೆ, ನನ್ನ ಕುಟುಂಬವನ್ನ ನಾವು ನಿರ್ವಹಣೆ ಮಾಡಬೇಕಾಗಿದೆ, ನಮ್ಮ ಮಕ್ಕಳಿಗೂ ಒಳ್ಳೆಯ ಶಿಕ್ಷಣವನ್ನ ಕೊಡಬೇಕಾಗಿದೆ. ಅದನ್ನ ಕೊಡಬೇಕು ಅಂತಂದ್ರೆ ನೀವೇನು ನಮಗೆ ಪುಕ್ಸಟೆ ಕೊಡೋದು ಬೇಕಾಗಿಲ್ಲ. ನಾವ್ ಯಾವ್ದು ಸರ್ಕಾರಿಯ ಗುಲಾಮರಲ್ಲ, ನಾವು ದುಡಿತಾ ಇದ್ದೀವಿ, ಅದಕ್ಕೆ ವೇತನವನ್ನ ಕೊಡಿ ಅಂತ ಹೇಳಿ. ನೀವು ಅದರ ಬದಲಿಗೆ ಏನ್ ಮಾಡ್ತೀರಿ? ಇವತ್ತು 29 ಕಾನೂನುಗಳನ್ನ 4 ಸಂಹಿತೆಗಳಾಗಿ 2020-21ರಲ್ಲಿ ಜಾರಿ ಮಾಡಿದ್ರಿ ನೀವು. ಕೋವಿಡ್ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಹೊರಟ್ರಿ. ನಾವು ಇಂಪ್ಲಿಮೆಂಟ್ ಮಾಡಲ್ಲ ಮಾಡಲ್ಲ ಅಂತ ಹೇಳಿ ಒಳ ಒಳಗೇನೆ ಇವತ್ತು ಕಾರ್ಮಿಕ ಸಂಹಿತೆಗಳನ್ನ ರಾಜ್ಯದ ಎಲ್ಲಾ ಕಡೆಯಲ್ಲಿ ಜಾರಿ ಮಾಡಿದಿರಿ 4-5 ದಿವಸದ ಹಿಂದೆ. ಏನು ಅದರ ಉದ್ದೇಶ? ಕಾರ್ಮಿಕರು ನಿಮ್ಮ ಗುಲಾಮರಾಗಿ ಕೆಲಸವನ್ನ ಮಾಡ್ಬೇಕಾ? ಕಾರ್ಮಿಕರು ಹೋರಾಟವನ್ನ ಮಾಡ್ಬೇಕಾಗಿರುವಂತ ಹಕ್ಕನ್ನ ಇವತ್ತು ನೀವು ಕಸಿತಾ ಇದ್ದೀರಿ. ನಮಗೆ ಸಂಘವನ್ನ ಕಟ್ಕೊಳ್ಳುವಂತ ಹಕ್ಕನ್ನ ನೀವು ಇವತ್ತು ಕಸಿತಾ ಇದ್ದೀರಿ. ನಿಮ್ಮ ಉದ್ದೇಶ ಏನು? ನಾವಿವತ್ತು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ, ಕೇವಲ 600 ರೂಪಾಯಿ ಬಿಸಿ ಊಟದವ್ರಿಗೆ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ. ಅಂಗನವಾಡಿಯವರಿಗೆ 2000 ರೂಪಾಯಿ ಮಾತ್ರ ಕೊಡ್ತಾ ಇರೋದು ಇವತ್ತು ಕೇಂದ್ರ ಸರ್ಕಾರ. ಆಶಾ ನೌಕರರಿಗೆ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು 2000 ರೂಪಾಯಿ. ಇವತ್ತಿನ ಬೆಲೆ ಏರಿಕೆಯಲ್ಲಿ ಇದನ್ನ ವೇತನ ಅಂತ ಹೇಳ್ತಿರೋ ನಿಮ್ಮ ದೃಷ್ಟಿಕೋನದಲ್ಲಿ ಅಂಗನವಾಡಿಯವರನ್ನ ಗೌರವಧನ ಅಂತ ಹೇಳ್ತೀರಿ, ಬಿಸಿ ಊಟದವ್ರಿಗೆ ಸಂಭಾವನೆ ಅಂತ ಹೇಳ್ತೀರಿ, ಆಶಾದವ್ರಿಗೆ ಪ್ರೋತ್ಸಾಹಧನ ಅಂತೀರಿ. ಏನದರ ಉದ್ದೇಶ? ಮೂಲವಾಗಿ ನೌಕರರಿಗೆ ಕೊಡಬೇಕಾಗಿರುವಂತಹ ವೇತನವನ್ನೇ ಕಡೆಗಣಿಸಿ ಇವತ್ತು ಗುಲಾಮರಾಗಿ ದುಡಿಸ್ತಾ ಇದ್ದೀರಿ. ಇವತ್ತು ನಾವು ತೀರ್ಮಾನವನ್ನ ಮಾಡಿದೀವಿ, ಕರ್ನಾಟಕ ರಾಜ್ಯವನ್ನ ಭೌಗೋಳಿಕವಾಗಿ 4 ಭಾಗವಾಗಿ ಮಾಡಿ ಆಯಾ ವ್ಯಾಪ್ತಿಗೆ ಬರುವಂತಹ ನಮ್ಮ ಕೇಂದ್ರ ಸಚಿವರ ಆಫೀಸಿನ ಎದುರುಗಡೆಗೆ ನಾವು ಹೋರಾಟವನ್ನ ತೀರ್ಮಾನ ಮಾಡಿದೀವಿ. ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ನಡೀತಾ ಇದೆ, ಮಂಡ್ಯದಲ್ಲಿ DC ಕಚೇರಿ ಆವರಣದಲ್ಲಿ ನಡೀತಾ ಇದೆ, ತುಮಕೂರಿನಲ್ಲಿ ಪ್ರವಾಸಿ ಮಂದಿರದಲ್ಲಿ ವಿ ಸೋಮಣ್ಣರವರ ಆಫೀಸ್ ಇರೋದು, ಅಲ್ಲಿನೇ ಹೋರಾಟ ನಡೀತಾ ಇದೆ. ಸಾವಿರಾರು ಜನರು ಇವತ್ತು ಹೋರಾಟಕ್ಕೆ ಇಳಿದಿದ್ದಾರೆ. ನಾವು ತೀರ್ಮಾನ ಮಾಡಿದೀವಿ, ಇವತ್ತು ಬರುವಂತಹ ಬೇರೆಯವ್ರ ತರ ನಾವು ಹೋರಾಟಗಳಿಗೆ ಕರ್ಕೊ ಬರ್ಬೇಕಾದ್ರೆ ಅಥವಾ ಯಾವುದೋ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ದುಡ್ಡು ಕೊಟ್ಟು ಕರ್ಕೊ ಬರಲ್ಲ. ಇವತ್ತು ನಾವಿಲ್ಲಿ ಬಂದಂತವ್ರು ನಮ್ಮ ಹಣವನ್ನ ಖರ್ಚು ಮಾಡ್ಕೊಂಡು ಬಂದಿದ್ದೀವಿ. ಬಂದಿದೀವೋ ಇಲ್ಲ? ಹೋಗ್ಬೇಕಾ ನೀವು?
ಯಾರಾದ್ರೂ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ ಬಂದಿದ್ದೀರಾ? ನಾವು ತೀರ್ಮಾನ ಮಾಡಿದೀವಿ. ಇವತ್ತು ನಾವು ನಮ್ಮ ಮಿನಿಸ್ಟರ್ ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ, ನಾನು 2026ರ ಬಜೆಟ್ ನಲ್ಲಿ ಈ ಮೂರೂ ವಿಭಾಗಕ್ಕೆ ವೇತನವನ್ನ ಜಾಸ್ತಿ ಮಾಡ್ತೀನಿ, ನಿಮ್ಮ ಬೇಡಿಕೆಗಳ ಬಗ್ಗೆ ನಾವು ಪ್ರಧಾನಮಂತ್ರಿಯವರ ಜೊತೆಗೆ ಚರ್ಚೆಯನ್ನು ನಡೆಸ್ತೀನಿ, ನಿಯೋಗವನ್ನ ಸಂಘಟನೆಯ ಮುಖಂಡರಿಗೆ ಪ್ರಧಾನಮಂತ್ರಿಯವರನ್ನ ಭೇಟಿ ಮಾಡಿಸಿ ನಿಮ್ಮ ಬೇಡಿಕೆಗಳ ಬಗ್ಗೆ ಚರ್ಚೆಯನ್ನ ಮಾಡಿಸ್ತೀವಿ ಅನ್ನುವರೆಗೂ ನಾವು ಇಲ್ಲಿಂದ ಕದಲೋದಿಲ್ಲ. ಕದಲ್ತೀವಾ? ತೀರ್ಮಾನ ಮಾಡಿದೀವಿ. ಕರ್ನಾಟಕ ರಾಜ್ಯದಲ್ಲಿರುವಂತ ಎಲ್ಲ ಅಂಗನವಾಡಿ ಕೇಂದ್ರಗಳನ್ನ ಸ್ಟಾಪ್ ಮಾಡಿದೀವಿ. ಇವತ್ತು ಸ್ವಲ್ಪ ಬರ್ಲಿಕ್ಕೆ ಹಿಂದೆ ಮುಂದೆ ಆಗ್ಬಹುದು. ಸಂಜೆವರೆಗೂ ನಮ್ ಜನ ಬರ್ತಾರೆ, ನಾಳೆನೂ ಬರ್ತಾರೆ, ನಾಡಿದ್ದು ಬರ್ತಾರೆ. ನಮ್ಗೆ ಮಾಧ್ಯಮ ಮಿತ್ರರು ಕೆಲವರು ಕೇಳ್ತಾ ಇದ್ರು, ಏನು ವ್ಯವಸ್ಥೆ ಇಲ್ಲ, ಏನ್ ಮಾಡ್ತೀರಿ ಪಾಪ ಹೆಣ್ಮಕ್ಳಿಗೆ ಅಂತ ಇದ್ರು. ನಾವು ಮೆಂಟಲಿ ಪ್ರಿಪೇರ್ ಆಗಿ ಬಂದಿದೀವಿ. ಅದ್ ಎಷ್ಟೇ ಕಷ್ಟ ಆದ್ರೂ ಕೂಡ, ಅದೆಂತ ಸಮಸ್ಯೆ ಆದ್ರೂ ಕೂಡ ನಾವ್ ಇಲ್ಲೇ ಇರ್ತೀವಿ. ಇರ್ತೀವ ಇಲ್ಲ? ಇರ್ತೀವ ಇಲ್ಲ? ಆ ರೀತಿಯಲ್ಲಿ ನಮ್ಗೆ ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ನಿದ್ದೆ ಇಲ್ಲ ಅಂದ್ರೂ ಪರವಾಗಿಲ್ಲ, ನಮಗೆ ಶೌಚಾಲಯದ ಸಮಸ್ಯೆ ಆದ್ರೂ ಪರವಾಗಿಲ್ಲ, ನಾವೇನೋ ವ್ಯವಸ್ಥೆ ಮಾಡ್ಕೋತೀವಿ. ಆದ್ರೆ ಇಲ್ಲಿಂದ ಮಾತ್ರ ಹೋಗೋದಿಲ್ಲ. ಜನ ಜಾಸ್ತಿ ಆದ್ರೆ ನಾವು ರೋಡಿಗೆ ಹೋಗ್ಲಿಕ್ಕೆ ರೆಡಿ ಇದೀವಿ. ಹೋಗ್ತೀವಾ ಇಲ್ಲ? ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಉಳಿಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ಏನೋ ಒಂದ್ ಕಡೆ ಇರ್ರಿ ಅಂತ ಹೇಳಿ ಇರ್ತೀವಿ. ಸಂದರ್ಭ ಬಂದ್ರೆ ನೀವು ಕೂಡ ನಮ್ಮ ತಾಳ್ಮೆಯನ್ನ ಪರೀಕ್ಷೆಯನ್ನ ಮಾಡಬಾರ್ದು. ಪರೀಕ್ಷೆಯನ್ನ ಮಾಡಿದ್ರೆ ನಮಗೂ ಗೊತ್ತಿದೆ ಏನ್ ಮಾಡ್ಬೇಕು ಅನ್ನೋದನ್ನ. ಆ ರೀತಿಯ ನಾವು ಮಾನಸಿಕವಾಗಿ ಸಿದ್ಧರಾಗಿ ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಇಲ್ಲಿಂದ ಕದಲೋದಿಲ್ಲ. ನಮ್ಮ ಇಲ್ಲಿಯ ರಾಜ್ಯ ಮುಖಂಡರುಗಳು ಇದ್ದಾರೆ, ಜಿಲ್ಲಾ ಮುಖಂಡರುಗಳು ಇದ್ದಾರೆ. ನಿಮಗೆ ಯಾವ ನಿರ್ದೇಶನವನ್ನ ಕೊಡ್ತಾರೆ ಆ ನಿರ್ದೇಶನದ ಹಾಗೆ ಇಲ್ಲೇ ಕುತ್ಕೋಬೇಕು. ಆದಷ್ಟು ಒಳಗಡೆ ಬಂದು ಕೂತ್ಕೊಳ್ಳಿಕ್ಕೆ ಸಂಗಾತಿಗಳು ಪ್ರಯತ್ನವನ್ನ ಮಾಡಬೇಕು. ನಾವು ಇನ್ನು ಇಲ್ಲೇನೆ ಉಳಿತೀವಿ, ನಿಮ್ ಜೊತೆಲೇ ಇರ್ತೀವಿ, ನಾವೆಲ್ಲೂ ಹೋಗಲ್ಲ. ಆ ರೀತಿಯ ತೀರ್ಮಾನವನ್ನ ಮಾಡಿ ಹೋರಾಟಕ್ಕೆ ಬಂದಿದ್ದೀವಿ. ಹೋರಾಟವನ್ನ ಮುಂದುವರಿಸೋಣ. ಆ ಸಂದರ್ಭ ಅವ್ರು ಬರ್ಲಿ, ಬಂದ್ಮೇಲೆ ಏನ್ ಉತ್ತರ ಕೊಡ್ತಾರೆ ಅಂತ ನೋಡಿ ನಾವು ತೀರ್ಮಾನ ಮಾಡೋಣ ಅಂತ ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಅಂಗನವಾಡಿ ಆಶಾ ಬಿಸಿ ಊಟದವರ ಹಕ್ಕೊತ್ತಾಯ ಈಡೇರಿಸಿ. ಇನ್ಕಲಾಬ್ ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್. ಇಂದಿನಿಂದ ದೇಶವ್ಯಾಪಿ ನಡೆಯುತ್ತಿರುವ ಯೋಜನಾ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ. ದೇಶವ್ಯಾಪಿ ಯೋಜನಾ ಕಾರ್ಮಿಕರಿಂದ ಕೇಂದ್ರ ಸರ್ಕಾರದ ಮಂತ್ರಿ ಮನೆ ಅಥವಾ ಕಚೇರಿ ಮುತ್ತಿಗೆ ಯಶಸ್ವಿಯಾಗಲಿ. ಇನ್ಕಲಾಬ್ ಜಿಂದಾಬಾದ್. ಆಹಾರ, ಆರೋಗ್ಯ, ಶಿಕ್ಷಣ ನಮ್ಮಯ ಹಕ್ಕು. ಅಂಗನವಾಡಿ ಆಶಾ ಬಿಸಿ ಊಟ ನಮ್ಮಯ ಹಕ್ಕು. ಬಜೆಟ್ನಲ್ಲಿ.
ಹೆಚ್ಚುವರಿ ಅನುದಾನ ಬಿಡುಗಡೆ ಆಗಲೇಬೇಕು. ಬಜೆಟ್ ಅನುದಾನ ಕಡಿತ ಮಾಡುತ್ತಿರುವ ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ಇದು ಧಿಕ್ಕಾರ. ಐಎಚ್ಸಿ ಶಿಫಾರಸು ಜಾರಿ ಮಾಡಿ. ಯೋಜನಾ ಕಾರ್ಮಿಕರನ್ನು ಕಾಯಂ ಮಾಡಿ. ಶ್ರಮಶಕ್ತಿ ನೀತಿ ವಾಪಸ್ಸಾಗಲಿ. ಜನದ್ರೋಹಿ, ಕಾರ್ಮಿಕ ವಿರೋಧಿ ಶ್ರಮಶಕ್ತಿ ನೀತಿ ವಾಪಸ್ಸಾಗಲಿ. ಕಾರ್ಮಿಕ ಸಂಹಿತೆಗಳಿಗೆ ಧಿಕ್ಕಾರ. ಯೋಜನಾ ಕಾರ್ಮಿಕರನ್ನು ನಿರ್ಲಕ್ಷಿಸುತ್ತಿರುವ ಕಾರ್ಮಿಕ ಸಂಹಿತೆಗೆ ಧಿಕ್ಕಾರ. ಎಫ್ಆರ್ಎಸ್ ಬೇಡವೇ ಬೇಡ. ಬಿಎಲ್ಎ ಬೇಡವೇ ಬೇಡ. ಅಕ್ಷರ ದಾಸೋಹ ಯೋಜನೆ ಕಾರ್ಮಿಕರನ್ನು ಕಾಯಂ ಮಾಡಿ. ಅಂಗನವಾಡಿಯಲ್ಲಿ ಎಲ್ಕೆಜಿ ಯುಕೆಜಿ ಆಗಲೇಬೇಕು. ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಶಾಲೆಗಳು ಮುಚ್ಚಿದಾಗ ಬಿಸಿ ಅಡುಗೆಯವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಲೇಬೇಕು. ಎಲ್ಲರಿಗೂ ಸಮಾನ ಪಿಂಚಣಿ ಯೋಜನೆ ಜಾರಿಗೆ ಬರಲೇಬೇಕು. ಆಶಾ ಕಾರ್ಮಿಕರನ್ನು ಕಾಯಂ ಮಾಡಿ. 2009ರಿಂದ ಕೇಂದ್ರ ಸರ್ಕಾರ ಬಿಸಿ ಊಟವನ್ನು ಪುಕ್ಕಟೆ ನೀಡುತ್ತಿರುವುದಕ್ಕೆ ಧಿಕ್ಕಾರ. 2009ರಿಂದ ಅಂಗನವಾಡಿಯವರಿಗೆ ಕೂಲಿ ನೀಡದಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಅಂಗನವಾಡಿ ಆಶಾ ಬಿಸಿ ಊಟ ನೌಕರರನ್ನು ಕಾಯಂ ಮಾಡಿ. ದೇಶದ ಎಲ್ಲ ಕೇಂದ್ರ ಸರ್ಕಾರದ
ಈ ಕಡೆ ಉಸ್ಕಿನ್ ದೊಡ್ಡ.
ಶ್ರಮಶಕ್ತಿ ನೀತಿ ವಾಪಸ್ಸಾಗಲಿ. ಅಂಗನವಾಡಿ ಆಶಾ ಬಿಸಿ ಊಟ ಪದೇ ಪದೇ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಯೋಜನೆಗಳನ್ನು ಕಾಯಂ ಮಾಡಿ. ಯೋಜನೆಗಳಿಗೆ ಪ್ರತ್ಯೇಕ ನಿರ್ದೇಶನಾಲಯ ಬೇಕೇ ಬೇಕು. ಪ್ರತ್ಯೇಕ ನಿರ್ದೇಶನಾಲಯ ಬೇಕೇ ಬೇಕು. 50 ಲಕ್ಷಕ್ಕೂ ಹೆಚ್ಚು ಯೋಜನಾ ಕಾರ್ಮಿಕರಿಗೆ ಪ್ರತ್ಯೇಕವಾದ ವೇತನ ಆಯೋಗ ರಚನೆ ಆಗಲೇಬೇಕು. ಎಫ್ಆರ್ಎಸ್ಒ ರದ್ದು ಮಾಡಿ. ಎಲ್ಕೆಜಿ ಯುಕೆಜಿ ಅಂಗನವಾಡಿಯಲ್ಲಿ ಆಗಲೇಬೇಕು. ಬಿಸಿ ಊಟ ನೌಕರರನ್ನು ಕಾಯಂ ಮಾಡಿ.
ಇಂಟರ್ನ್ಯಾಷನಲ್ ಲೇಬರ್ ಕಾನ್ಫರೆನ್ಸ್ ಶಿಫಾರಸು ಜಾರಿಯಾಗಲಿ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಮ್ಮೇಳನದ ಶಿಫಾರಸು ಜಾರಿಯಾಗಲಿ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಮ್ಮೇಳನ, International Labour Organisation, ILC, LISL, ILC ಶಿಫಾರಸು ಜಾರಿಯಾಗಲಿ. ಇಂಕ್ಲಾಬ್ ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! ಸಿಐಟಿಯು ಜಿಂದಾಬಾದ್ ಅಂದ್ರಿ. ಜಿಂದಾಬಾದ್, ಜಿಂದಾಬಾದ್! ದೇಶವ್ಯಾಪ್ತಿ ನಡೆಯುವ ನಮ್ಮ ಈ ನೌಕರರ ಹೋರಾಟ.